ಕಿಡ್ನಾಪ್ ಪ್ರಕರಣದಲ್ಲಿ ಹಾಸನ ಹಾಗೂ ಮೈಸೂರಿಗೆ ಹೋಗದಂತೆ ಕೋರ್ಟ್ ಆದೇಶವನ್ನ ನೀಡಿತ್ತು. ಹಾಸನ ಹಾಗೂ ಮೈಸೂರಿಗೆ ಹೋಗುವಂತೆ ಕೋರ್ಟ್ ಸೂಚನೆ ಹಿನ್ನೆಲೆ ಹಾಸನ ಜಿಲ್ಲೆಗೆ ಭವಾನಿ ರೇವಣ್ಣ ಎಂಟ್ರಿ ಕೊಟ್ಟಿದ್ದಾರೆ. ಅದ್ದೂರಿಯಾಗಿ ಭವಾನಿಯನ್ನ ಆರತಿ ಮಾಡಿ ಜೆಡಿಎಸ್ ಕಾರ್ಯಕರ್ತರು ಬರಮಾಡಿಕೊಂಡಿದ್ದಾರೆ. ಕಳೆದ ಹತ್ತು ತಿಂಗಳಿಂದ ಹಾಸನದ ಕಡೆ ಮುಖ ಮಾಡದಿದ್ದ ಭವಾನಿ ರೇವಣ್ಣ ಹಾಸನದ ಹಿರಿಸಾವೆ ಗೇಟ್ ಬಳಿ ಜೆಡಿಎಸ್ ಕಾರ್ಯಕರ್ತರು ಅದ್ದೂರಿಯಾಗಿ ಸ್ವಾಗತವನ್ನ ಮಾಡಿದ್ದಾರೆ. ಸ್ವಾಗತ ಕಾರ್ಯಕ್ರಮದ ನಂತರ ಭವಾನಿ ರೇವಣ್ಣ, ಹಾಸನಕ್ಕೆ ನಾನು ಬರೋದನ್ನ ಯಾರಿಗೂ ಹೇಳಿರಲಿಲ್ಲ, ಆದ್ರೆ ಎಲ್ಲರೂ ನನಗಾಗಿ ಬಂದು ಕಾದಿದ್ದಾರೆ. ಅವರ ಅಭಿಮಾನ ಆಗಲೂ ಇತ್ತು, ಈಗಲೂ ನನ್ನ ಮೇಲೆ ಅಭಿಮಾನವನ್ನ ಇಟ್ಟುಕೊಂಡಿದ್ದಾರೆ. ಇನ್ನು ಮುಂದೆ ಹಾಸನ ಬಿಟ್ಟು ಓಡಿ ಹೋಗಲ್ಲ, ರಾಜಕೀಯ ಮುಂದೆ ಇದೆ. ಭವಾನಿ ರೇವಣ್ಣ ಇನ್ನು ಮುಂದೆ ಹಾಸನದಲ್ಲಿ ಇರಲ್ಲ ಅಂದುಕೊಂಡಿದ್ರು, ಆದ್ರೆ ನಾನು ಇನ್ನು ಮುಂದೆ ಇಲ್ಲೇ ಇರ್ತೀನಿ, ರಾಜಕೀಯವನ್ನ ಇಲ್ಲೇ ಮಾಡ್ತೀನಿ, ನಾನು ಹಾಸನ ಬಿಟ್ಟು ಹೋಗಲ್ಲ ಎಂದು ಭವಾನಿ ರೇವಣ್ಣ ಹೇಳಿಕೆಯನ್ನ ನೀಡಿದ್ದಾರೆ. ಜಾಮೀನು ಸಿಕ್ಕ ನಂತರ ಮೊದಲ ಬಾರಿಗೆ ಭವಾನಿ ರೇವಣ್ಣ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
ದೇವತೆ ಬಂದಾಯ್ತು, ನಾವು ಒಂದಕ್ಕಾಗೋದು, ನಾವು ಒಂದಕ್ಕಾಗೋದು. ಅಕ್ಕ ಮಗ ಪ್ರೀತಿ ದೇವನಿಗೆ, ದೇವನಿಗೆ ಏನೇ ಮಾಡು ಎದುರು ಮನೆಯದು ಅಕ್ಕ ಬಂದಾಯ್ತು ನೋಡು. ಕೆಮ್ಮಂಗಿಲ್ಲ ಕೆಮ್ಮಂಗಿಲ್ಲ, ಅಕ್ಕ ದೇವತೆ ಬಂದಾಯ್ತು. ನಿನ್ನೆ ನೋಡಿ ಆಟ ಪಿಚ್ಚಾರ ಪ್ರೀತಿ ಹೊಡಿತೀರಾ ಹೊಡಿರಿ. ದೇವತೆ ಬಂದಾಯ್ತು, ನಾವು ಬದುಕೋದು, ನಾವು ಬದುಕೋದು. ಅಯ್ಯೋ ಜಿಲ್ಲೆಯ ಹೊಸತನ ತರ ಜೈತನ ಇಲ್ಲ.
ನಮ್ಮನೆಗೆ ಭಾಗ್ಯ ಬಂದೈತೆ ಊರಿಗೆ ಅಂತ ಹಾಕಿ.
ಅದು.
ಕಿಡ್ನಾಪ್ ಪ್ರಕರಣದಲ್ಲಿ ಹಾಸನ ಹಾಗೂ ಮೈಸೂರಿಗೆ ಹೋಗದಂತೆ ಕೋರ್ಟ್ ಆದೇಶವನ್ನ ನೀಡಿತ್ತು. ಹಾಸನ ಹಾಗೂ ಮೈಸೂರಿಗೆ ಹೋಗುವಂತೆ ಕೋರ್ಟ್ ಸೂಚನೆ ಹಿನ್ನೆಲೆ ಹಾಸನ ಜಿಲ್ಲೆಗೆ ಭವಾನಿ ರೇವಣ್ಣ ಎಂಟ್ರಿ ಕೊಟ್ಟಿದ್ದಾರೆ. ಅದ್ದೂರಿಯಾಗಿ ಭವಾನಿಯನ್ನ ಆರತಿ ಮಾಡಿ ಜೆಡಿಎಸ್ ಕಾರ್ಯಕರ್ತರು ಬರಮಾಡಿಕೊಂಡಿದ್ದಾರೆ. ಕಳೆದ ಹತ್ತು ತಿಂಗಳಿಂದ ಹಾಸನದ ಕಡೆ ಮುಖ ಮಾಡದಿದ್ದ ಭವಾನಿ ರೇವಣ್ಣ ಹಾಸನದ ಹಿರಿಸಾವೆ ಗೇಟ್ ಬಳಿ ಜೆಡಿಎಸ್ ಕಾರ್ಯಕರ್ತರು ಅದ್ದೂರಿಯಾಗಿ ಸ್ವಾಗತವನ್ನ ಮಾಡಿದ್ದಾರೆ. ಸ್ವಾಗತ ಕಾರ್ಯಕ್ರಮದ ನಂತರ ಭವಾನಿ ರೇವಣ್ಣ, ಹಾಸನಕ್ಕೆ ನಾನು ಬರೋದನ್ನ ಯಾರಿಗೂ ಹೇಳಿರಲಿಲ್ಲ, ಆದ್ರೆ ಎಲ್ಲರೂ ನನಗಾಗಿ ಬಂದು ಕಾದಿದ್ದಾರೆ. ಅವರ ಅಭಿಮಾನ ಆಗಲೂ ಇತ್ತು, ಈಗಲೂ ನನ್ನ ಮೇಲೆ ಅಭಿಮಾನವನ್ನ ಇಟ್ಟುಕೊಂಡಿದ್ದಾರೆ. ಇನ್ನು ಮುಂದೆ ಹಾಸನ ಬಿಟ್ಟು ಓಡಿ ಹೋಗಲ್ಲ, ರಾಜಕೀಯ ಮುಂದೆ ಇದೆ. ಭವಾನಿ ರೇವಣ್ಣ ಇನ್ನು ಮುಂದೆ ಹಾಸನದಲ್ಲಿ ಇರಲ್ಲ ಅಂದುಕೊಂಡಿದ್ರು, ಆದ್ರೆ ನಾನು ಇನ್ನು ಮುಂದೆ ಇಲ್ಲೇ ಇರ್ತೀನಿ, ರಾಜಕೀಯವನ್ನ ಇಲ್ಲೇ ಮಾಡ್ತೀನಿ, ನಾನು ಹಾಸನ ಬಿಟ್ಟು ಹೋಗಲ್ಲ ಎಂದು ಭವಾನಿ ರೇವಣ್ಣ ಹೇಳಿಕೆಯನ್ನ ನೀಡಿದ್ದಾರೆ. ಜಾಮೀನು ಸಿಕ್ಕ ನಂತರ ಮೊದಲ ಬಾರಿಗೆ ಭವಾನಿ ರೇವಣ್ಣ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
ಅದೃಷ್ಟ ದೇವತೆ ಬಂದಾಯ್ತು, ನಾವು ಮುಂದಕ್ಕೆ ಆಗೋದು, ನಾವು ಮುಂದಕ್ಕೆ ಆಗೋದು. ಅಕ್ಕ ಮಗ ಪ್ರೀತಿ ಅಕ್ಕ ಬರ್ಬೇಕಲ್ಲ ಅಕ್ಕ. ಅದೃಷ್ಟ ದೇವತೆಗೆ, ಅದೃಷ್ಟ ದೇವತೆಗೆ ಏನೇ ಮಾಡು ಎದುರು ಮನೆಯದು ಅಕ್ಕ ಬಂದಾಯ್ತು ನೋಡು. ಯಾರು ಕೆಮ್ಮಂಗಿಲ್ಲ, ಯಾರು ಕೆಮ್ಮಂಗಿಲ್ಲ. ಅಕ್ಕ ಅದೃಷ್ಟ ದೇವತೆ ಬಂದಾಯ್ತು, ಇನ್ಮೇಲೆ ನೋಡಿ ಆಟ ಪಿಕ್ಚರ. ನೀ ನಾನು ಆಯ್ತಾ? ಆ ಪ್ರೀತಿ ಹೊಡಿತೀರಾ ಹೊಡಿರಿ ಬಡ್ಡಿಗಳ ಹಾಕಿರ. ಅಯ್ಯೋ, ಅದೃಷ್ಟ ದೇವತೆ ಬಂದಾಯ್ತು, ನಾವು ಬದುಕೋದು, ನಾವು ಬದುಕೋದು. ಅಯ್ಯೋ ದೈ ತಾಯಿ ಬಂದಾಯ್ತು. ಅಯ್ಯೋ, ಅಕ್ಕಲ್ಲಿ ಅಕ್ಕಿ ಹೋಲಿ ಬಿಡು, ಮುಂದೆ ಬಾ. ಜಿಲ್ಲೆಯ ಹೊಸತನ ತರ ಜೈತನ ಒಬ್ಬರಲ್ಲೂ ಇಲ್ಲ.
ಎಲ್ಲಾರ ಕಣ್ಣು ಹೋಗ್ಲಿ, ಎಲ್ಲಾರ ಕಣ್ಣು ಆಗ್ಬಿಟ್ಟು ಹೋಗ್ಬಿಡ್ಲಿ ಅಂತ. ನಮ್ಮ ಮನೆಗೆ ಭಾಗ್ಯ ಬಂದೈತೆ ನಮ್ಮ ಊರಿಗೆ ಅಂತ ಹಾಕ್ಯಪ್ಪ ಹಾಕಪ್ಪ.
ಹಾಕದು.